ಇವಳು ಆಷಾಢಕ್ಕೆ ಹೋಗಲ್ಲ ಅಂತ ಇದ್ದಾಳೆ, ನಾನೇ ದಬ್ಬಿ ಬರ್ತಾ ಇದ್ದೀನಿ.
ಥೂ, ಇಂಥ ಬಣ್ಣ ಸೊಸೆದಿರ.
ಅಯ್ಯೋ ದೇವ್ರೇ!
Hi, welcome back to my YouTube channel at Sush Akshay.
ನಾನು ಬರಲ್ಲ ನಿನ್ ಯೂಟ್ಯೂಬ್ ಚಾನಲ್ಗೆ.
ನಾ ನಾವು ಇವತ್ತು ಎಲ್ಲಿಗೆ ಹೋಗ್ತಾ ಇದೀವಿ ಗೊತ್ತಾ? ಇವತ್ತು ನಮ್ಮ ಅಕ್ಕ ನಮ್ಮ ಅಕ್ಕನ ದಸೆಯಿಂದ ಅಲ್ಲ ದಯೆಯಿಂದ ನಾವು ಬಾಣಾವರಕ್ಕೆ ಹೋಗ್ತಾ ಇದ್ದೀವಿ.
ಗೊತ್ತಿಲ್ಲ. ನಂದೇ ಎಲ್ಲರಿಗೂ ಇದ್ದೇ ಇರುತ್ತೆ, ಯಾರಿಗೂ ಇಲ್ಲ ಅನ್ನಂಗಿಲ್ಲ.
ಆಗ ಅದ್ ನಾವು ಬ ನಾನು ಬಾಣಾವರಕ್ಕೆ ಹೋಗೋದು ಅಲ್ಲಿ ಯಾರಿಗೂ ಗೊತ್ತಿಲ್ಲ.
ಅಷ್ಟು ಒಳ್ಳೆ ಮನಸ್ಸು ನಂದು.
ಬರೀ ಅನಿತಕ್ಕ ಒಬ್ಬರೇ ಬರ್ತಿದ್ದಾರೆ ಬಾಣಾವರಕ್ಕೆ ಅಂತ ಅನ್ಕೊಂಡವ್ರೆ. ನಾನು ಬರೋದೇ ಗೊತ್ತಿಲ್ಲ. ಸೊ ಅವರಿಗೆಲ್ಲ
ನಾವು ಸ್ವಲ್ಪ ಟ್ವಿಸ್ಟ್ ಅಂಡ್ ಇಲ್ಲ ಹೇಳಿಲ್ಲ ಅವ್ರಿಗೇನು ಹೇಳ್ಬೋದು.
ಹೇಳಿದ್ದೀರಾ? ಹೇಳ್ಬೇಕು.
ನಾವು ಸ್ವಲ್ಪ ಸಸ್ಪೆನ್ಸ್ ಕೊಡೋರೆ, ನಾವು ಸ್ವಲ್ಪ ಗಟ್ಟಿ ಗಟ್ಟಿಗಿತ್ತೀರ ಅದಕ್ಕೆ.
ಅಲ್ಲ, ಇವಳು ಆಷಾಢಕ್ಕೆ ಹೋಗಲ್ಲ ಅಂತ ಇದ್ದಾಳೆ, ನಾನೇ ದಬ್ಬಿ ಬರ್ತಾ ಇದ್ದೀನಿ.
ಥೂ, ಇಂಥ ಬಣ್ಣ ಸೊಸೆದಿರಾ?
ಆಷಾಢಕ್ಕೆ
ಬಣ್ಣ ಸೊಸೆ ಹೋಗು.
ಆಷಾಢಕ್ಕೆ ಹೋಗಲ್ಲ ಅಂತಾಳೆ, ಅದಕ್ಕೆ ನಾನೇ
ಎಲ್ಲಾರ ಮನೆ ತಾಯಿ ಮನೆ ಹೋಗ್ಬೇಕು ಆಷಾಢಕ್ಕೆ ಅಂದ್ರೆ ಇದ್ಯಾವ್ದೋ ಇದು. ಥೂ ಯಪ್ಪ, ಈ ಥರದ್ದು ಎಲ್ಲೋ ನೋಡಿ.
ಏ ಏನ್ ಆಷಾಢ ಅಂದ್ರೆ ಏನು? ಏನು
ಆಷಾಢ ಅಂದ್ರೆ ಅತ್ತೆ ಸೊಸೆ ಒಂದೇ ಮನೇಲಿ ಇರಬಾರ್ದು.
ಯಾಕೆ? ಯಾರು ಮಾಡಿದ್ ರೂಲ್ಸು?
ಹಿರಿಯರು ಮಾಡಿದ ರೂಲ್ಸ್ ಯಾವುದು ತಪ್ಪಾಗ ಕರ್ಕೊಂಬಾಗ ನೀನೇ ಮೇಲೆ ಹೋಗ್ಬಿಡು.
ಯಾರು ಕರ್ಕೊಂಬರ್ರಿ. ನಾವು ಹೋಗ್ತಾ ಇದೀವಿ, ಬನ್ನಿ. ಅವ್ರ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀನಿ ಅಲ್ವಾ ಅಕ್ಕ?
ಹೌದು
ಮಳೆ ಬರ್ತಿದೆ ಫುಲ್ಲು, ಮಳೆ ಬರ್ತೈತೆ. ಬ್ಯಾಗು ಇಡೀ ಸೀದಾ ನಡಿ ಅಲ್ವಾ ಅಮ್ಮ?
ಅಲ್ಲ,
ಹಾ
ಹೇಳ್ರಿ.
ಆಷಾಢಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ಹಿರಿಯರು ಯಾರು ಹಿರಿಯರು ಅಂದ್ರೆ ಮೇಲಕ್ಕೆ ಹೋಗವ ಸಿಗ್ತಾರೆ ಎಲ್ಲಾರು ಅಂದಿದ್ದೀನಿ
ಅದೇ ಮತ್ತೆ
ಇಷ್ಟು ಬೇಗ ನಾನು ಹೋಗಲ್ಲ.
ಅಲ್ವಾ? ಹೋಗಲ್ಲ ಅಂದ್ಮೇಲೆ ಹಿರಿಯರು ಹೇಳಿದ್ ಕೇಳ್ದಂಗ್ ಇರು ಅಷ್ಟೇ.
ನಾನಿನ್ನು ನಿಮ್ಮ ಮಗಳು ಮದ್ವೆ ನೋಡ್ಬೇಕು, ಮಿಂಚ್ಬೇಕು.
ಹಾ, ಮಿಂಚ್ಬೇಕು ಅಂದ್ಮೇಲೆ ಹಿರಿಯರ್ ರೂಲ್ಸ್ ಪಾಲಿಸ್ಬೇಕು ಎಲ್ಲಾನು.
ಯಾರದು ಆಷಾಢದಲ್ಲೇ ಯಾಕೆ ಹೋಗ್ಬೇಕು?
ಯಾರದು
ಶ್ರಾವಣದಲ್ಲಿ ಹೋಗ್ಬಾರ್ದಾ?
ನಿನ್ನಂತ ಹುಚ್ಚಿ ಡೈಲಿ ಹೋಗ್ಬೋದು, ನಿನ್ನಂತ ಹುಚ್ಚಿ ತಿಂಗ್ ತಿಂಗಳ ಹೋಗ್ಬೋದು, ಏನ್ ಮಾಡಕ್ಕಾಗಲ್ಲ. ನಾವೇನ್ ಮಾಡಕ್
ನನ್ನಡೆ
ಗಿಜಿ ಗಿಜಿ ಎಲ್ಲೆಲ್ಲೂ ನೀವೇ.
ಎಲ್ಲೆಲ್ಲೂ ನಾನು ಎಲ್ಲೆಲ್ಲೂ ನಾನು
ಅವಾಗ್ಲೇ ಇಲ್ಲಿದ್ರೆ ಈಗ ಇಲ್ಲಿದ್ದೀರ. ಫೋನ್ ಕರ ಕಟ್ಟೈ ವಿಚಾರ
ತರ್ಲತ್ತ
ಉತ್ತಾರ್ಲತ್ತವ್ ಕರ ಅಕ್ಕ ಅಂತೂ ನಮ್ಮೂರಿಗೆ ಕರ್ಕೊಂಬಂದ್ರಿ. ನಮ್ಮೂರು ಬಾಣಾವರ ಗೊತ್ತಾ?
ಇವಳು ಬರಕ್ಕಾಗಲ್ಲ, ನನ್ನ ದಯೆಯಿಂದ ಬಂದಿದ್ದಾಳೆ. ಆ
ಹೌದು. ಸೈಡ್ ಬರ್ರಿ ಅಮ್ಮ, ಬಸ್ ಬರ್ತೈತೆ. ನಾವು ಬಂದ್ವಿ, ಇದು ಇಲ್ಲೇ ಅಂಗಡಿ ಹತ್ರನೇ ಇದ್ದೀವಿ.
ಬಾಳ.
ಅಯ್ಯೋ ದೇವ್ರೇ,
ಪಪ್ಪ ಕೊಟ್ಟೆ. ಪಪ್ಪ
ನೀನ್ ಏನಕ್ ಬಂದೆ ಬಾಣಾರಕ್ಕೆ?
ಪಪ್ಪ
ಯಾರಿಗ್ ಕೇಳ ಬಂದೆ?
ಆಷಾಢ ಕಳಿಸ್ತಿದೀವಿ.
ಆಷಾಢಕ್ ನಾನ್ ಕರ್ಕೊಂಡ್ ಬರ್ಬೇಕು, ನೀನಲ್ಲ ಬರೋದು.
ಪಪ್ಪ ಕೊಟ್ಟೆ.
ಪಪ್ಪನೇ
ಅಲ್ಲ, ಇದೆಂತ ಬೀಗ್ರ ಬೀಗ್ರ ಬಂದ್ಬಿಟ್ಟು ಹೋಗ್ತಾರಲ್ಲ, ಇನ್ ಏನ್ ಬೀಗ್ರ ಹೇಳೋದ ನೀವು?
ಏನ್ ಮಾಡೋಣ, ನಿಮ್ಮ ಮಗಳಿಗೆ ಕರ್ಕೊಂಡು ಹೋಗ್ರಿ ಅಂದ್ರೆ ಕರ್ಕೊಂಡು ಹೋಗಲ್ಲ, ಅದಕ್ಕೆ ನಾವೇ ಬಿಟ್ಟು ಹೋಗೋಣ ಅಂತ ಬಂದ್ವಿ ಅತ್ಲಾಗೆ.
ಅಲ್ಲ ಕಣೆ, ನಾನ್ ಕರ್ಕೊಂಡ್ ಬರಕ್ ಬರ್ಬೇಕು.
ಈಗ ಶಾಸ್ತ್ರ ಉಲ್ಟಾ
ಈಗ ಅಪ್ಪ ಎಲ್ಲಿ ಹೇಳು?
ನೀವು ಕರ್ಕೊಂಬರ್ಲಾರ, ಅದಕ್ಕೆ ನಾವೇ ಕರ್ಕೊಂಬರ್ತೀವಿ.
ಇಲ್ಲಿ.
ಅಪ್ಪ ಎಲ್ಲಿ?
ಬಾ ಜಿ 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 ಅಂಗಡಿ ತಕ ಹೋಗಕ್ಕೆ ಕಿರಣ್ ಬಂದ್ ಕರ್ಕೊಂಡ್ ಬಿಡು ಸಾಕು. ಕಿರಣ್ ಬಂದ್ ಕರ್ಕೊಂಡ್ ಹೋದ.
ಪಪ್ಪಲ್ಲಿ
ಕೋನು ಚಂದಕ್ಕೆ
ಹಾಗೆ ಹಂಗೆ ನಾವೇ ಬಿಟ್ಟು ಬರಕ್ ಬಂದಿದೀವಿ.
ರೇ, ನಾವ್ ಕರ್ಕೊಂಡ್ ಬರ್ಬೇಕು ತಾನೆ ಆಷಾಢಕ್ ಹೋಗಿ. ಅವಳೇ ಬಂದಾಳೆ, ಅವರೇ ಕರ್ಕೊಂಡ್ ಬಂದಾರೆ. ಬಾ ಮನೆಗೆ ಹೋಗೋಣ, ಇರ್ಲಿ ಬಾ, ಯಾರು ಇಲ್ಲ.
ಎಲ್ಲೋದ್ರು ಹೂವು ಕದೀತಾರೆ. ನಮ್ಮನೆ
ಅದೀಗ ಜಾಡ್ತಾ.
ಪ್ರೈಸ್ ಕೊಡ್ಬೇಕು. ಬನ್ನಿ, ಇನ್ನ ಇಬ್ರು ಮನೇಲಿದ್ದಾರೆ ಅನ್ಸುತ್ತೆ, ನೋಡೋಣ ಅಲ್ವಾ ಅಮ್ಮ? ಪ್ರೀ ಹ್ಞೂ ಆಯಿ.
ಅಲ್ಲ, ನಾನ್ ಬಂದಿರೋದು ಅಂದ್ಬಿಟ್ಟು ಅವಳು ನೋಡ್ತಾ ಇದ್ದೀರ.
ಹಲೋ,
ನೀನ್ ಯಾರು ನೀನು? ಹೋಗಿ ಬಾಯ್ ಮುಚ್ಕೊಂಡು ಬೇಕಾಗಿಲ್ಲ. ಬೇಡ, ನಾನ್ ಬಾಯ್ ಸರಿ, ನಾನು ಹಿಂದ್ಗಡೆ ಮನೆ ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ.
ಮಿಥುನ ಎಲ್ಲಿದ್ದಾನೆ?
ನೋಡ್ತೀನಿ ತಡಿ ಮಗ, ಅದು ಅಲ್ಲಿ ಇಟ್ಟಿದ್ದೀನಿ, ನಾನು ನೋಡಿ ತೆಗಿತೀನಿ.
ಏ ಏನ್ ಅಡ್ಗೆ ಏನ್ ಅಡ್ಗೆ ಮಾಡಿದ್ಯಾ?
ತಿಳಿ ಸಾಂಬಾರ್ ಮಾಡ್ತಾಳೆ ಈಗ. ನನಗೆ ಗೊತ್ತಾಗಿತ್ತು ಒಬ್ಳೆ ಹೇಳ್ಬೇಕು ಕಣ್ರಮ್ಮ.
ಬೆಳಗ್ಗೆ ಅಷ್ಟು ಅಲ್ಲ ಅಕ್ಕ, ಬೆಳಗ್ಗೆ ಅಷ್ಟು
ಏ
ಅಮ್ಮ ನಾನ್ ಬರ್ತೀನಿ ತಿಳಿ ಸಾರು ಮಾಡಿದ್ದೀರಾ?
ಹೇಳಿದೀನಿ
ಅಯ್ಯೋ,
ನೀನ್ ಬರ್ತೀಯ ಅಂತ ಬಲ್ಟ ಬಲ್ಟ ಅದೇ ಬೆಲ್ಟಕ್ ಬಿಟ್ಟಿದ್ವು ಅನ್ನಕ್ಕೆ.
ನಾನು ಆಮೇಲೆ
ಅಲ್ಲ, ನಾನು ಬೆಳಗ್ಗೆ ಏನಂದೆ, ಒತ್ತಿ ಒತ್ತಿ ಹೇಳ್ದೆ ಅನಿತಕ್ಕ ಬರ್ತಾರೆ, ಒಳ್ಳೆ ಅಡ್ಗೆ ಮಾಡಿ ಬಡ್ಸ್ ಕಳ್ಸು. ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನಾನು ಬರ್ತಿದ್ದೀನಿ.
ನಾವು ಅರ್ಥ ಮಾಡ್ಕೊಳ್ಳೋಷ್ಟು ಜಾಣಿ ಇಲ್ಲ.
ಒಟ್ಟಲ್ಲಿ ಹೆಂಗೋ ಬರ್ತಾಳೆ, ಏನೋ ಮಾಡಾಕಿದ್ರ ಆಯ್ತು ಅಂತ ಲೆಕ್ಕಾಚಾರ.
ಕೇಳ ಇಲ್ಲಿ ಬಡ್ಕೊಳ ಈಗ.
ಹೌದೇ.
ನಾನು ಅವಳಿಗೆ ಏನಂದೆ, ನಾ ರಾತ್ರಿ ಸಗಳ ಒಂಗೀತೆ ನಾವು ತಿಂತೀವಿ, ನಾವು ತಿಂದೇ ಇಲ್ಲ, ಒಂದೇ ಟೈಮ್ ತಿಂದಿರೋದು. ನೀನು ಅನಿತುಂಗೆ ತಿಳಿಸಾರು ಮಾಡ್ಕೊಂಡ್ರಿ ಇಬ್ರಿಗೆ ಪೂರ್ತಕ್ಕೆ ಅಂತ ಹೇಳ್ದೆ. ಅವಳು ಕಣಮ್ಮ ಅಂತ ಅಂದ್ಲು. ಈಗಿನ ಫೋನ್ ಮಾಡಿದಾಗ ನಂಗೆ ಅದರಿಂದ ನಾನು ಹೇಳಿದನಪ್ಪ. ಮುಚ್ಚೆ ಬಾಯಿ ಸಾಕು,
ಮಾತಾಡ್ಬೇಡ ನೀನು,
ಆಡ್ಬೇಡ ನೀನು, ಆಡ್ಬೇಡ,
ಸುಮ್ನೆ ಬಾಯಿ ಮುಚ್ಕೊಂಡ್ ಮಾತಾಡ್ಬೇಡ ನೀನು.
ಸುಮ್ಮ ಇರಮ್ಮ, ನೋಡ್ತಿದ್ದೀನಿ. ಹೆಂಗೆ ನಮ್ಮ ಮದುವೆ ಆಲ್ಬಮ್ ಎಷ್ಟು ಚೆನ್ನಾಗಿದ್ದೀನಿ ನಾನು.
ಅಯ್ಯೋ, ಇದ್ದಂಗೆ ಇದೆ ತಗೊಳ, ಅದ್ರಲ್ಲಿ ಏನು ಹೊಸ್ದಾಗೇನಿಲ್ಲ.
ಆ ಅಯ್ಯ, ಅದೇ ಮುಖ, ಅದೇ ಕಣ್ಣು, ಅದೇ ಮೂಗು, ಅದೇ ಮೂಗು,
ಅದೇ ನಮ್ ರಾಜ್ಕುಮಾರ ನೋಡು, ನಮ್ ಹೀರೋ
ಹೂವಿಂದ
ಅದೇ ಮೂಗು,
ನೋಡು.
ನಾರು ಸ್ವರ್ಗ ಅಂತ ನಮ್ಮ ಅಕ್ಷನಿಂದ ಇವಳು ಚೆನ್ನಾಗಿ ಬಂದಿದ್ದಾಳೆ.
ಅದೇ ಕಣ್ಣು, ಅದೇ ಮುಖ.
ಆದಾಯ ಹೂವಿನಿಂದ ನಾನು ಸ್ವರ್ಗ ಸೇರ್ತೋ ನಂಗೆ ನಮ್ಮ ಹುಡುಗನ ಕಡೆಯಿಂದ ಈಕಿ ಚೆನ್ನಾಗಿರೋದು ಹೇಳೋದು ನೋಡು.
ನಾನು ನನ್ನ ಗಂಡ ಅಂತೂ ಇದ್ರಲ್ಲಿ ಸಖತ್ತಾಗಿ ಕಾಣ್ತಾರೆ.
ಏ ತಂದಿಡ ಹುಡುಗನ್ ದೃಷ್ಟಿ ಗಿಷ್ಟಿ ಯಾಕಿಟ್ಟಿಯ?
ದೃಷ್ಟಿನೇ ಆಗುತ್ತೆ ನನಗೆ.
ಸುಬ್ಬಿ ತಂದು ಅಲ್ಲ.
ವಾ, ಇದ್ರಲ್ಲಂತೂ ನೋಡ್ರಿ ಎಷ್ಟು ಚೆನ್ನಾಗಿದ್ದಾರೆ.
ಏಯ್ ನಿನ್ ಮನೆ ಈ ಮನೆ ಮಗಳು ತಾನೆ, ಹೋಗಿ ಟೀ ಮಾಡ್ಕೊಂಬರೋಗು.
ಹ್ಞೂ, ಟೀ ಪುಡಿ ಎಲ್ಲ ಐತ ಗೊತ್ತಿಲ್ಲ.
ಮನೆ ಮಗಳಿಗೆ ಎಲ್ಲ ಗೊತ್ತಿರ್ಬೇಕು.
ಮನೆ ಮಗಳು ಆಗಿದ್ದೆ, ಈಗ ಆಗಿಲ್ಲ.
ಈಗ ಕಂಡರ್ ಮನೆ ಸೊಸೆ.
ಹ್ಮ್ ಈಗ ಅದೇ ಈಗ ನಮ್ಮ ಮನೆಗೆ ಬರ್ರಿ, ಎರಡು ನಿಮಿಷಕ್ಕೆ ಟೀ ರೆಡಿ ಮಾಡ್ಕೊಡ್ತೀನಿ.
ಹ್ಮ್
ಅಷ್ಟೇ.
ತನು ರಜಾವಲಿ ಬಾಯ್ಲಿ.
ಅದು ನನ್ನ ಟೀಗೆ ಎಷ್ಟು ಫ್ಯಾನ್ಸ್ ಇದಾರೆ ಗೊತ್ತಾ? ಕೇಳ್ರಿ, ನಮ್ಮ ಅಮ್ಮಂಗೆ ಕೇಳ್ರಿ.
ಮೊನ್ನೆ ಟಿವಿ ಟೆನಲ್ಲಿ ತೋರಿಸಿದ್ರು ಕರೆಕ್ಟ್. ನಾನು ನೋಡೋದೇ ಹೇಳೋದೇ ಮರ್ತ್ಬಿಟ್ಟಿದೆ.
ಹ್ಮ್ ಕೇಳ್ರಿ.
ಏಯ್ ಟೀ ಕೊಡ, ಟೀ ಕೊಡೆ, ಟೀ ಕೊಡ್ತೀಯ ಇಲ್ಲ?
ಕೊಡಲ್ಲ
ತಗೊಂಬರ್ರಿ ವಾಪಸ್ಸು, ನಾವ್
ನಿಮ್
ಕೊಡಲ್ಲ.
ತಗೋತೀವಿ.
ನಿಮ್ಮೂರಲ್ಲಿ ಹೂವು ಏನ್ ರೇಟ್? ನಮ್ಮೂರಲ್ಲಿ ನಲ್ವತ್ತು ರೂಪಾಯಿ, ಇಲ್ಲ ಅರವತ್ತು ರೂಪಾಯಿ.
ನಿಮ್ಮೂರಲ್ಲಿ ಎಲ್ಲ ಕಾಸ್ಟ್ಲಿ ಅಪ್ಪ, ನಮ್ಮೂರಲ್ಲ ಎಲ್ಲ ಚೆನ್ನಾಗಿರುತ್ತೆ.
ಹಾ. ಇಲ್ಲ ಇಲ್ಲೇ ಇಲ್ಲ ಅರವತ್ತು ರೂಪಾಯಿ, ನಮ್ಮೂರಲ್ಲಿ ನಲ್ವತ್ತು ರೂಪಾಯಿ. ನಾನು ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ.
ಅದೇ ಇವರು
ಅಕ್ಕ ಬಾಣವರು ಕೌಮಾನ ಮಾಡ್ತೀಯ?
ಏನು ಮತ್ತೆ ಹೋಗ್ ಟೀ ಪುಡಿ ಟೀ ಪುಡಿ ಡಬ್ಬ ಎಲ್ಲ ಹುಡ್ಕೋಗು.
ನಮ್ಮೂರಿದು, ನಮ್ಮ ಏರಿಯಾ, ನಮ್ಮ ಅಡ್ಡ ಇದು. ಅವ್ರು ಎಲ್ಲೆಲ್ಲಿಟ್ಟವ್ರು ಈಗ? ನಾನಿದ್ದಾಗ ನಾನು ಕ್ಲೀನಾಗಿ ಜೋಡಿಸಿಟ್ಟಿದ್ದೆ.
ನಮ್ಮೂರು ನಮ್ಮೂರ ನಮ್ಮ ಏರಿಯಾನಾರು ನಮ್ಮ ನಮ್ಮನೆ ಡಬ್ಬ ಟೀ ಪುಡಿ ಡಬ್ಬ ಗೊತ್ತಿಲ್ವಾ?
ಟೀ ಪುಡಿ ಗೊತ್ತಿಲ್ಲ.
ನಾನು ಈ ಮನೇಲಿದ್ದಾಗ ಎಲ್ಲ ನಾನು ಎಲ್ಲೆಲ್ಲಿ ಇಟ್ಟಿದ್ನೋ ಅಲ್ಲಿ ಇರ್ತಿದ್ದೆ. ಈಗ ನಾನಿಲ್ಲ.
ಈಗ ನಿಂದು ಅಲ್ಲ ಭಾನುವಾರ, ನಿಂದು ಭದ್ರಾವತಿ ತಿಳ್ಕೊ.
ನಾನು ಹೋಗಿದ್ದ ಕಡೆ ಎಲ್ಲ ನಂದೆ ಅಲ್ವಾ ಅಮ್ಮ?
ಹ್ಮ್ ಹೌದೌದು, ಈ ತರ ಈ ತರ ತರ ಎಲ್ಲ ನೋಡ್ಬಿಟ್ಟಿದೀವಿ.
ನಮ್ದೇ ಅವ್ವ.
ನಮ್ದೇ ನಾವೆಲ್ಲ ನಮ್ದೇ ಅವ. ಆಯ್ ಟೀ ತಗೊಂಬರೆ.
ಅಯ್ಯೋ,
ಅದು
ಅದು ಅವ್ವ.
ಅದು ಅವ ನಿಂದಲ್ಲ, ಕುತ್ಕೊಂಡ್ಬಿಟ್ಟು ಆಲ್ಬಮ್ ನೋಡೋದವ.
ಇದೇ
ಏಯ್ ಟೀ ಕೊಡೆ ಬೇಗ. ಹೇಳ್ದೆ ಬಂದ್ರೆ ವೇಟ್ ಮಾಡ್ಬೇಕು.
ನಾನು ಅದಕ್ಕೆ ಬೆಳಗ್ಗೆ ಸಾರ್ ಸಾರ್
ನಮಗೆ ಟೀ ಕೊಟ್ಬಿಡ್ರಿ.
ನೀ ಸಾಸರ ಹೇಳಿದ್ದಲ್ಲ, ನಾನು ತನಿಗೆ ಹೋಗಲ್ಲ.
ಹೇಳ್ದೆ ಅಲ್ವಾ ಅಮ್ಮ? ಹೇಳಿಲ್ವಾ?
ನೋಡ್ರಿ, ಹಂಗೆ ಹೇಳೋದಕ್ಕೂ ಸರ್ಪ್ರೈಸ್ ಕೊಡೋದಕ್ಕೂ ತುಂಬಾ ವ್ಯತ್ಯಾಸ.
ನಾನು ಹೇಳ್ದೆ ಸರ್ಪ್ರೈಸ್ ಕೊಡ್ಬೇಡ, ಪಲಾವ್ ಗಿಲಾವ್ ಮಾಡ್ತಾರೆ.
ಈ ಸರ್ಪ್ರೈಸ್ ಕೊಟ್ಟಕ್ಕೆ ಎಷ್ಟು ಖುಷಿ ಆದ್ರಿ, ಅಯ್ಯೋ ನನ್ ಮಗಳು ಅಂತ ಎಕ್ಸೈಟ್ ಆದ್ರಿ ಅಲ್ವಾ?
ಹ್ಞೂ,
ಆಮೇಲೆ ನಿಮ್ಮ ನಿಮ್ಮ ಯಜಮಾನ್ರು ಓ ನನ್ ಮಗಳು ಬಂದಳು ಅಂತ ಎಕ್ಸೈಟ್ ಆದ್ರು. ಆ ಎಕ್ಸೈಟಿಂಗ್ ಸಿಕ್ತಿತ್ತಾ?
ನಿಮ್ಮ ಅಪ್ಪಂಗೆ ಫೋನ್ ಮಾಡಿ.
ಅದೇ ಇವಾಗ ಪಲಾವ್ ಮಾಡ್ಕೊಡು. ಹ್ಞೂ, ಖುಷಿಯಾಗಿಲ್ವಾ? ಹೇಳ್ಬಿಟ್ಟು ಬರ್ಬೇಕಿತ್ತ?
ಹ್ಮ್.
ಏಕೆ? ಹಾ, ಯಾಕೆ ಅಡ್ಗೆ ಮಾಡಿಸ್ತಿದ್ದ? ಹಾ, ಅಯ್ಯ ಮಾತಾಡು ಮಾತಾಡು. ಅಯ್ಯ ಬಟಾಣಿ ತಿಂತಿದ್ಯಾ? ನಾನು ಮಾತಾಡು ಮಾತಾಡು ಮಾತಾಡು. ಮಾತಾಡಲ್ವಾ? ಕೋಪನಾ? ಹಾ, ಹೇಳ್ದಲ್ಲೇ ಬಂದಿದ್ಕೆ?
ಹ್ಮ್. ಹ್ಮ್.
ಹೇಳ್ ಬಂದಿದ್ರೆ ಏನ್ ಮಾಡ್ತಿದ್ದೆ? ಬಸ್ ಸ್ಟ್ಯಾಂಡ್ ಹತ್ರ ಇರ್ತಿದ್ದೆ, ನಂಗೆ ಗೊತ್ತು, ಅದಕ್ಕೆ ಹೇಳಿಲ್ಲ.
ಬಾ ಮನೆಗೆ ಹೋಗೋಣ.
ಹೌದು. ಅದೇ.
ಕೇಳಿಲಿ, ದಾವಣಗೆರೆ ಹತ್ರ ಎಲ್ಲ ಹೆಂಗಂತೆ ಗೊತ್ತಾ? ಆಷಾಢಕ್ಕೆ ಮಗ್ಳು ಕರ್ಕೊಂಬರೋದ್ ಬೇಡವಂತೆ, ಅದ್ರ ಬದಲು ಒಂದ್ ಸೀರೆ ಕೊಡ್ಸಿದ್ರೆ ಸಾಕಂತೆ ವರ್ಷ ತುಂಬೋದ್ರೊಳಗೆ. ಅಮ್ಮ ಹೇಳಿಲ್ವಾ ಅಮ್ಮ ನಿನ್ನೆ? ಈಗ ಒಂದ್ ಸೀರೆ ಕೊಡ್ಸು, ಅಲ್ಲಿಗೆ ಆಷಾಢ ಮುಗೀತ್ ನಮ್ದು.
ನಾನು ಆಷಾಢ ಒಂದ್ ತಿಂಗಳು ಕಳೆ
ಆಷಾಢಕ್ಕೆ ಸಾಬ್ರು ಜೊತೆ ಮಾಡ್ಕೊಂಡು ಹಬ್ಬ ಮಾಡ್ಕೊಳ್ರಿ.
ಸಾಬ್ರ ಸಾಬ್ರ ಸೇರ್ಕೊಬೇಡ, ಬಿಸಿ ಸೇರ್ಸಿ ಸೇರ್ಕೊಳ್ಳಿ.
ನಮ್ಮ ತಂದ ನಮ್ಮ ನಾದ್ನಿಗೊಂದು ಒಳ್ಳೆ ಒಂದ್ ಎರಡ್ ಸಾವಿರ ಸೀರೆ, ಅವ್ರ ಅತ್ತೆಗೊಂದ್ ಎರಡ್ ಸಾವಿರ ಸೀರೆ, ಮತ್ ನನಗೊಂದ್ ಎರಡ್ ಸಾವಿರ ಸೀರೆ ತಗೊಂಡ್ರೆ ನಿಮ್ ಖರ್ಚೆಲ್ಲ ಒಂದೇ ದಿವಸ ಇದಾಗುತ್ತೆ, ಖರ್ಚೇ ಇರಲ್ಲ. ಅವಳು ಒಂದ್ ತಿಂಗಳು ಬಂದು ಆಷಾಢದಲ್ಲಿ ಇರೋದ್ಕೂನು ಒಂದೇ ಸಲ ಎರಡ್ ಸಾವಿರ ಸೀರೆ ಕೊಡ್ಸೋದ್ಕು ಎಲ್ಲ ಮರ್ಯಾದೆ ಇಟ್ಕೊಂಡು ಇವ್ರ ಮನೆ ಊಟ ಮಾಡೋದ. ಹೋಟ್ಲಲ್ಲಿ ಹೋಟ್ಲಲ್ಲಿ ಬೆಂಕಿ ಹಚ್ಚಿ ಅಡ್ಗೆ ಮಾಡಲ್ವಾ? ನಡಿ.
ನಾನು ಹೇಳಿದೆ ಬೇಕರಿ ಹೇಳಿ ಕೇಳ್ಕೊಂಡಿದ್ದೆ.
ನಾನ್ ಬೇಕ್ರಿರಲ್ಲ, ಅಲ್ಲೇ ಹೋಟ್ಲಿಗೆ ಹೋಗೋಣ ಅಂದೆ, ನನ್ ಮಾತೇ ಕೇಳಿಲ್ಲ ನೀನು.
ಇವಳು ಸರ್ಪ್ರೈಸ್ ಸರ್ಪ್ರೈಸ್ ಅನ್ನು ಒಣಗಣಕ್ಕೆ ಮಾಡಿಸ್ತಾರೆ.
ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಇವರಮ್ಮ ಬರೀ ಅವ್ಳು ನಾದ್ನಿ ಬಂದ್ಬಿಟ್ಟು ನಿಮ್ಮ ಒಬ್ರಿಗೆ ಊಟ ಹಾಕೊಡ್ಲಾ ಇವ್ರಿಬ್ರಿಗೆ ಹಾಕೊಡ್ಲಾ ಇಲ್ಲ ಹೊರಗಡೆ ಅನ್ನೋ ತರ ಆಗಿದೆ.
ನಡಿ ಹೋಗೋಣ ನಡಿ.
ನಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಕುರ್ರಿ ಕುರ್ರಿ, ನಂದ್ರಲ್ಲೇ ಪಾಲ್ ಕೊಡ್ತೀನಿ.
ಬೇಡ ಕಣ, ನೀನೇ ತೊಂಡಿದೆ ತಿಂದಂಗೆ ತಿಂತೀಯ, ಅದ್ರಲ್ಲಿ ಬೇರೆ ಪಾಲ.
ಓ, ಏನಮ್ಮ ಅಡ್ಗೆ ಇದು?
ತಿಳಿ ಸಾಂಬಾರು ರಸಂ.
ತಿಳಿ ಸಾಂಬಾರ್ ರಸಂ ಬಂದಿದೀವಿ ಅಂತ ಅರ್ಜರ್ಜೆಂಟಿಗೆ ಮಾಡಿದ್ದಾರೆ.
ತಿಳಿ ರಸಂ ರಸಂ
ಉಪ್ಪಿನಕಾಯಿ ಅದು ಪಲ್ಯ ಥರ ಬಡಿಸ್ತಿದ್ಯಲ್ಲ.
ಪಲ್ಯ ತರನೇ ತಿನ್ಬೇಕು ಉಪ್ಪಿನಕಾಯಿನ.
ಓಕೆ ಅಮ್ಮ, ಚೆನ್ನಾಗಿತ್ತ ಊಟ?
ಚೆನ್ನಾಗಿದೆ
ಹೇಳ್ರಿ.
ಚೆನ್ನಾಗಿದೆ.
ಯಾಕೋ ಮಕ್ಕಳ ಸಿಡ್ಕಂತಾರಲ್ಲ ಇವ್ರು.
ಗಂಡಿನ ಕಡೆಯವ್ರನ್ರಿ.
ಏನ್ರಿ
ಮರ್ಯಾದೆನೇ ಇಲ್ಲ.
ಅಕ್ಷಯ್ ಫೋನ್ ಮಾಡ. ಅಕ್ಷಯ್
ಒಂದ ರಾಜಾದಿ ರಾಜ.
ಕೇಸು ಕೊಡವೆ ಸಲ.
ಹಲೋ, ಓಯ್
ಕ್ಯಾಶ್ ಕೊಟ್ಟ.
ಏನಂದೆ?
ಅಣ್ಣ ಕಾಯಿ
ಅನಿತಕ್ಕ ಒಬ್ಳೆ ನಮ್ಗೆ ಫೋನ್ ಮಾಡಿದ್ಕೆ ಏನಕ್ಕೆ ಬಂದಿದ್ದಾರೆ ಅವರು ಅಂತ ಅಂತ ಹೇಳ್ತೀಯಲ್ಲ. ನೆಕ್ಸ್ಟ್ ನಿಮ್ಮ ಮನೆಗೆ ಬರ್ತೀನಿ ನಾನು, ಬರಲ್ಲ.
ಎಡಗಾಲ್ ಬರಲಂತೆ, ಬಲಗಾಲ್ ಇಟ್ಕೊಳ್ಳಂತೆ, ಬಲಗಾಲ್ ಇಟ್ಕೊಳ್ಕೊಳಂತೆ.
ಅಲ್ಲೇ ಅಂಗಡಿಯಲ್ಲಿ ಮಾಮ ಮಾಮಿ ಮಾತಾಡ್ಸ್ಕೊಂಡು ಹಂಗೆ ಹೋಗ್ತೀನಿ. ಎಡಗಾಲು ಇಡಲ್ಲ ತಿಳ್ಕೊಂಬಿಡಿ ಇನ್ಮೇಲೆ, ಆಯ್ತಾ? ಹಂಗ ಅನ್ನೋದು. ಆಮೇಲೆ ಯಾರು ಬಂದಿದ್ದೀನಿ ಅಂದ್ರೆ ಹಾಂ ಇರೋ ಮೂರುವರೆ ಬರ್ತೀನಿ ಅಂದಲ್ಲ, ಇಷ್ಟೇ ನನ್ ಬೆ ಹಾಂ ಈಗ ಇಷ್ಟೇ ನಾನು ಬೆಲೆ ಕೊಟ್ಟಿದ್ದು ನೀನು,
ಮೂರುವರೆ ನಮ್ಮ ಟೈಮ್ ನೋಡು.
ಬೈಸ್ಕಾಲೆ ಬೆಲೆ ಲೈನ್ ಕೊಡ್ಬೇಕ ನಮ್ ದಿನ.
ಸರಿ ಬಿಡು, ಆಯ್ತು ಬಿಡು.
ಮುಗಿದೋಲೆ.
ಕರೆಂಟ್ ಹೋಗಿದೆ ಇಲ್ಲಿ, ನಾವಿನ್ನೇನು ಹೊರಟಿದ್ದೀವಿ. ಅಮ್ಮ ಎಲ್ಲಿ ಕಾಣ್ತಾನೆ ಇಲ್ವಲ್ಲ, ಬಾ ಮುಂದೆ ಬಾ, ನನ್ನ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ.
ನಾನೇ ಮೇಕಪ್ ಮಾಡಿದ್ದೆ.
ಅಯ್ಯೋ ಕರೆಂಟೇ ಬಂತು. ಹ್ಞೂ ಹೋಗಿ ಬರ್ಲಾ? ಹೋಗಿ ಬರ್ಲಾ? ಅಷ್ಟೇ, ಹೋಗ್ ಹೋಗ್.
ಹೋಗ್.
ಬರ್ತಾ ಇಲ್ಲ, ಅವಳಿಗೆ ಕಳಿಸ್ತೀನಿ.
ಹ್ಞೂ ನೀನು ಅವತ್ತು ಬೆಂಗಳೂರಿಗೆ ಬಂದಾಗ ಏನು ಇರಮ್ಮ ನಾಳೆ ಹೋಗ್ತೀಯ ಅಂದ್ರು ಕೇಳಿಲ್ಲ,
ಏನು ಕೊಡ್ಸಿಲ್ಲ ಅನಿತಾ, ನೆಂಟ್ರು ಹೋಗಿದೀವಿ, ಇಬ್ರು ಹೋಗಿದೀವಿ ಅಪರೂಪಕ್ಕೆ.
ಅದಕ್ಕೆ ನಾನು ಇರಲ್ಲ.
ಅನಿತಾ ಏನು ಕೊಡ್ಸಿಲ್ಲ.
ನಮ್ಮ ಅಮ್ಮಂಗೂ ರೀಲ್ಸ್ ಮಾಡಂಗೆ ಆಗ್ಬಿಟ್ಟೈತೆ ಅಲ್ವಾ ಅಮ್ಮ?
ಹುಚ್ಚು ಹಿಡಿಸ್ಬಿಟ್ಟಾಳೆ ಎಲ್ಲರಿಗೂ.
ಹಾಂ ಫ್ಯಾನ್ಸ್.
ಅಲ್ಲ, ತನು ತನುಗೆ ಹೆಲ್ಪ್ ಮಾಡ್ತಾ ಅವಳ ಜೊತೆಗೆ ಮಾಡ್ಬೇಕಂತೆ.
ಹಾಂ
ನನ್ ಜೊತೆ ಯಾರು ಮಾಡಲ್ಲ, ಹಾಗಾಗಿ ಸುಧಾಮನ್ ಕರಿತಾ ಇದ್ದೀನಿ.
ಅಯ್ಯೋ ಅಯ್ಯೋ, ಯಾಕೆ ಹೇಳೋಣ?
ಎಷ್ಟು ಫ್ಯಾನ್ಸ್ ಇದಾರೆ ನೋಡ್ರಿ,
ಅಳಿಲು ಸೇವೆ, ಅಳಿಲು ಸೇವೆ
ನೋಡಿ, ನನ್ ಜೊತೆ ಯಾರಾದ್ರೂ ಮಾಡಿದಾರ ರೀಲ್ಸು?
ಎಷ್ಟು ಫ್ಯಾನ್ಸ್ ಇದಾರೆ ನೋಡ್ರಿ ಅಮ್ಮ ನಿಮ್ಗೆ.
ಇಲ್ಲ, ಅಳಿಲು ಸೇವೆ. ನಮ್ಮ ರಾಜಹುಲಿಗೆ ಅಳಿಲು ಸೇವೆ.
ರಾಜ ಹುಲಿ ಎಷ್ಟ್ ಚೆನ್ನಾಗಿ ಹೆಸರಿಟ್ಟಿದ್ದಾರೆ. ನಾನು ಹೆಂಗಿದ್ದೀನಿ ಹಂಗೆ ಇಟ್ಟಿದ್ದಾರೆ ಹೆಸ್ರು.
ರಾಜ ಹುಲಿ ನೀನು, ಹುಲಿ ಅಲ್ಲ.
ಹುಲಿ ನಾನು ಒಬ್ಳೆ
ನಮ್ಮ ಅಪ್ಪ ಬಂತ
ನಿನಗೆ ಅದು.
ಓಡಾಡ್ತೀನಿ.
ಹೋಗೋಣ.
ಓ ನಡಿಯಮ್ಮ, ಟೈಮ್ ಆಯ್ತು.
ನಿಮ್ಗಿರಿ ಹಾಕ್ಕೊಡ್ತೀನಿ ಸರಿಯಾಗಿ, ಮನೆಗೆ ಬರ್ರಿ.
ಏನು ಹಾಕೊಡಕ್ಕಾಗಲ್ಲಪ್ಪ.
ನನ್ನ ಮೇಲೆ ಭಯ ಇಲ್ವಾ?
ನಿನಗೆ ಯಾಕೆ ಭಯ? ನನ್ನ ಗಂಡಂಗೆ ಎದ್ರ ನಿನಗೆ?
ಅಮ್ಮನ್ ಕೇಳ್ರಿ ಅಮ್ಮ, ನನ್ನ ಮೇಲೆ ಭಯ ಇಲ್ವಾ?
ತುಂಬಾ ಭಯ.
ನನಗೂ ತುಂಬಾ ಭಯ, ಆದ್ರೆ ಈಗಲ್ಲ, ಚಳಿಗಾಲದಲ್ಲಿ ಅಷ್ಟೇ ನಾನು ಎದ್ರದ್ ನಿನಗೆ.
ಅಮ್ಮ ಹೋಗ್ ಬರ್ಲಾ ತನು?
ಬಾಯ್ ತನು, ಬಾಯ್
ಹೋಗು ಅಂತ ಹೋಗು
ಬಾಯ್. ನಾನು ಇವತ್ತು ರೀಲ್ಸ್ ಮಾಡಿಲ್ಲ, ಬಂದಿದ್ದು ಒಂದ್ ದಿನಕ್ಕೆ ವ್ಲಾಗ್ ಮಾಡೋದ್ರಲ್ಲೇ ಟೈಮ್ ಹೋಗೋಯ್ತು.
ಬಾಯ್.
ಹೋಗು ಮಗಣ.
ಆಕ್ಚುಲಿ ಅವ್ಳು ಚೆನ್ನಾಗಿ ಇವತ್ತು ರೆಡಿ ಆಗಿಲ್ಲ ಅಂತ ರೀಲ್ಸ್ ಮಾಡಿಲ್ಲ ಅಷ್ಟೇ.
ಹ್ಞೂ ಹೌದು, ಡ್ರೆಸ್ ಹಾಕಿಲ್ಲ ಅಂತ.
ನಾವು ನಾವು ರೆಡಿ ಆಗಿಲ್ಲ, ಪಾರ್ಲರ್ ಆಂಟಿ ರಜಾ ಇಲ್ಲ.
ಬಾಯ್ ಸುಧಾ.
ಪಾರ್ಲರ್ ಆಂಟಿ ರಜಾ ಆಗಿದ್ರೆ
ಅಯ್ಯೋ ರಾಮ.
ಬಾಯ್.
ರೆಡಿ ಮಾಡಿಸ್ಕೊಂಡಿದ್ದೆ. ನಾನು ಪಕ್ಕದಲ್ಲಿ ಇಟ್ಕೊಂಡಿರೋದೇ ಪಾರ್ಲರ್ ಆಂಟಿ ನನಗೆ ರೆಡಿ ಮಾಡಕ್ಕೆ, ನಿಮಗೆಲ್ಲ ಅಲ್ಲ.
ಮಾಮ ಎಲ್ಲೋದ್ರು?
ನಡಿಪ ನಡಿಪ.
ಅಲ್ಲೇನ್ರಿ? ಮೇ ನನಗೆ ಮೇಕಪ್ ಮಾಡೋಕ್ಕೋಸ್ಕರ.
ಅಮ್ಮ ಬರ್ರಿ, ಅಮ್ಮ ಬರ್ತೀನಿ ಬರ್ತೀನಿ ಅಂಗಡಿ ಹತ್ರ
ಹ್ಞೂ, ನನಗೆ ಮೇಕಪ್ ಮಾಡ್ಕೊ.
ಹೋಗ್ತೀವಿ ಈಗ ಅಲ್ವಾ?
ಹೋಗ್ತೀವಲ್ಲ, ಹೋಗಿ ಬರ್ತೀವಿ.
ಹೋಗ್ ಬರ್ತೀವಿ.
ಫಸ್ಟ್ ಆಫ್ ಆಲ್ ನೋಡಿ ಹೂವ, ಹಿರಿಯರು ನಮಗೂ ಹಿರಿಯರು ಹೇಳ್ಕೊಟ್ಟಿರೋದಕ್ಕೆ ನಾವು ನಿಮಗೆ ಹೇಳ್ಕೊಡ್ತಾ ಇರೋದು.
ನಮ್ಮ ಜೊತೆ ನಿಮ್ಮಂತ ಹಿರಿಯರು ಇದ್ರೆ ನಮ್ಗೆಲ್ಲ ಒಳ್ಳೇದು. ಅಮ್ಮ ಹೂವ ಕಿತ್ಕಂತೀರಾ? ನಮ್ಮ ಮನೆಗಿರೋದು
ಈಗ ಆಗಲ್ಲ, ಟೈಮ್ ಇಲ್ಲ.
ಲೇಟ್ ಆಗುತ್ತೆ, ನಡೀಪ, ಬೇಡ.
ನೆಕ್ಸ್ಟ್ ಟೈಮ್.
ಆಯ್ತನು ನಿಮಗ್ ಬಾಯ್ ಅಂದಾಗೆಲ್ಲ ಅಮ್ಮ ಅಡ್ಡ ಬರ್.
ಬಾಯ್ ತನು.
ಅವಾಗ ಅವಾಗ ಬರ್ತಾ ಇರಿ, ಅವಾಗ ಅವಾಗ.
ಹಾ
ಓಕೆ ಓಕೆ, ಬರ್ತೀವಿ.
ಇವತ್ ಬರೋದೇ ಗೊತ್ತಿರ್ಲಿಲ್ಲ ಅಚಾ.
ಅವಾಗ ಅವಾಗ ಬರೋಣ.
ಇವತ್ ಅನಿ ಅಕ್ಕನ್ ದಯೆ.
ಹೌದು
ಬರ್ಬೇಕಾದ್ರೆ ಖಾಲಿ ಕೈಯಲ್ಲಿ ಬರ್ತೀವಿ, ಹೋಗ್ಬೇಕಾದ್ರೆ ಎರಡ್ ಲಗೇಜ್ ಆಗಿರುತ್ತೆ.
ಅಂಬ
ಅಂಬಾ ಅಲ್ಲ, ಮಾವಿನ ಹಣ್ಣು.
ಅಯ್ಯೋ, ನಮಗೊಂದು ಕಣವ ಮಗಳ ಆಸೆ.
ಮತ್ತೆ ಮಗಳು ಬೇರೆ.
ಎದತ್ತು ತುಂಗೆ
ಸದ್ಯ ಒಂದರ ಕೊಟ್ಟಾಗ ಅದು ಪುಣ್ಯ ಮಾಡು.
ಕಾಯಿ
ಕರಿಪದ್ ಗೆತ್ಲತ್ತ ಮತ್ತೆ ಅತ್ತ
ಅಷ್ಟೇ, ಅದೇ ಪುಣ್ಯ ಅನ್ಕೊಳ್ರಿ.
ಕಶಲ ಅಮ್ಮದ ಪಾಪ ಕರೆಪತ್ತು ತಗ ಅಲ್ಲಿ ತಗೊಂಡಿದ್ವಿ, ಮತ್ತೆ ಯಾಕೆ ಕೊಟ್ಟೆ? ಅಲ್ಲಿ ಮನೇಲಿತ್ತು.
ಕೊಡು ತಾನು.
ನಕ್ಕೋಗೆ ವಯಕ್ತ್ರೆ ನಕ್ಕ ವಾಡ
ಅಣಿ ತಕ್ಕಂಡ್ ಕೊಡ್ರಿ.
ನಂಗೆ ಬೇಡ, ನಮ್ಮನೇಲಿ ಐತೆ.
ಏಕಾಯ್ತಿದೆ
ಅಯ್ಯೋ ನಮ್ಮ ಬಾಣವರದ್ದದು,
ಏಯ್ ಬಾರ, ನಮ್ಮ ಅತ್ತೆ ಮನೆ ತಂದಿಲ್ಲ, ನಮ್ಮ ಅತ್ತೆ ಮನೆ ತಂದಿಲ್ಲ.
ನಮ್ಮ ಬಾಣವರದ್ದೇ ಬೇಡ ಅಂತೀರಾ?
ಲಾಗರ ಮಡ್ಕ
ಸೊ ಹೊರಗೆ ಹೋಗ್ತೀವಿ ಇವಾಗ, ಬೇಜಾರಾಗ್ತಿದೆ.
ಒಳ್ಳೆ ಲಾಕು.
ಲಾಗರ ಮಡ್ಕ ದಗ ಮಡ.
ಹಾ ಬರ್ರಿ ಹೇಳ್ತೀನಿ.
ಅಯ್ಯಬ್ಬ,
ಅಯ್ಯಯ್ಯಪ್ಪ, ನಮ್ಮ ಬಾಣವರ ಚೆನ್ನಾಗೈತಲ್ಲ, ನಮ್ಮ ಬಾಣವರ ಚೆನ್ನಾಗಿಲ್ವಾ?
ನಮ್ಮ ಬಾಣವರು ಚೆನ್ನಾಗಿತ್ತು.
ನಂಬ ಇಲ್ಲಿಗೆ ಆಂಟರಿಗೂ ತೋರ್ಸು ಯೂಟ್ಯೂಬ್ ಬಿಡಕ್ಕೆ.
ಅಮ್ಮ ಬಾಯ್ ಬಾಯ್ ಬಾಯ್
ಬ್ಲೌಸ್.
ರೌಂಡೆ ಬಾಯ್. ಇರ್ಲಿ.
ತಮಾಂಟಿ ಮಗನೇ ಎತ್ತವಲ್ಲ ಆಧಾರ ಕಾರ್ಡ್
ಅನೀಶ್
ನಮ್ಮೂರ್ ಹೆಂಗಿತ್ತು?
ಮನೆ ಬಡಿಸಿಲ್ಲ.
ಪರವಾಗಿಲ್ಲ.
ನಮ್ಗೇನು ಹೊಸದಲ್ಲ ನಿಮ್ಮೂರು, ನಮ್ಮೂರು ಬಂಡವಾಳ ನಾವು ಬರ್ತಾನೆ ಇರ್ತೀವಿ, ಹೋಗ್ತಾನೆ ಇರ್ತೀವಿ.
ನಮ್ಮೂರ್ ನಮಗ್ ಚಂದ ಗೊತ್ತಾ?
ನಮ್ಮೂರ್ ನಮಗ್ ಚಂದ.
ನಮ್ ಕರ್ನಾಟಕ ಎಲ್ಲ ಕಡೆ.
ಓಕೆ, ವಾಪಸ್ ಹೋಗ್ತಾ ಇದೀವಿ ನಾವು.
ಹ್ಮ್, ಈಗ ಮಲ್ಕೊಳೋದು ಅಷ್ಟೇ ಕೆಲಸ.
ಈಗ ಅತ್ತೆ ಸೊಸೆ ಕೆಲಸ ಮಲ್ಕೊಳ್ಳೋದು. ನಾನು ಆ ಕಡೆ ಈ ಕಡೆ ಮಿಕಾ ತರ ಮಿಕಾ ಮಿಕಾ ನೋಡ್ತಾ ಇರೋದು ಮರ ಗಿಡಗಳನ್ನ. ಇವೆರಡ್ರ ಜೊತೆ ಬಂದ್ರೆ ಇದೇ.
ನಾನು ಅಮ್ಮ ಮಲ್ಕಂತೀವಿ, ಅಕ್ಕ ನಮ್ಮಿಬ್ರಿಗೂ ಕಾವಲು.
ಹಾ, ಲೇಡಿ ರ್ಯಾಂಬೋ ನಾನು ಕಾವಲ ಅಂತ. ನನ್ನ ತಮ್ಮನೇ ಸರಿ ನನ್ ಜೊತೆ ಬರಕ್ಕೆ.
ಬಾಯ್ ಬಾಯ್ ಬಾಣಾವರ.